ಸರ್, ನಿಮ್ಮ ಹೆಸರು?
ದಿನೇಶ್ ಅಂತ, ಆಟೋ ಡ್ರೈವರ್ ನಾನು.
ಓಕೆ, ಈಗ ಎಲೆಕ್ಷನ್ ಬಂದಿದೆ, Lokhsabha ಎಲೆಕ್ಷನ್, ಅದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಲವೆಲ್ಲ ಯಾರಿಗೆ, ಯಾರಿಗೆ ಓಟ್ ಹಾಕ್ಬೇಕಂತ ಇದ್ದೀರಾ?
ನಮಗೆ ನಮ್ಮ ಒಲವು ಇರುವುದೇ NarendraModi ಅವ್ರನ್ನ ಗೆಲ್ಲಿಸ್ಬೇಕು, ಈ ರಾಷ್ಟ್ರವನ್ನು ಮುನ್ನಡೆಸೋಕ್ಕೋಸ್ಕರ ಅವರನ್ನು ಗೆಲ್ಲಿಸ್ಬೇಕು, ಈ ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ Kageri ಅವ್ರನ್ನ ಗೆಲ್ಲಿಸ್ಬೇಕಂತ ನಾವು ಹೇಳ್ತಿದ್ದೀವಿ.
ಓಕೆ ಓಕೆ ಓಕೆ, Kageri ಬಗ್ಗೆ ಮಾತಾಡೋದಾದರೆ?
Kageri ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ Kageri ಒಳ್ಳೆ ಜನ, ಕೆಲಸ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಇಲ್ಲಿ ಮೊದಲನೇ ಬಾರಿ ನಿಲ್ತಾ ಇದ್ದಾರೆ. ಓಕೆ
ವ್ಯಕ್ತಿಗಿಂತ ನಮಗೆ ಆ್ಯಕ್ಚುಲಿ ಹೇಳ್ಬೇಕು, NarendraModi ಅವರು ಈ ದೇಶದ ಪ್ರಧಾನಮಂತ್ರಿ ಮತ್ತೊಮ್ಮೆ ಆಗಬೇಕು ಅವರು.
ಓಕೆ
ಅದಕ್ಕಾಗಿ ನಾವು Kageri ಯನ್ನು ಮತ್ತೊಮ್ಮೆ ಗೆಲ್ಲಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ.
ಓಕೆ, ಮತ್ತು ನಿಮ್ಮ ಚಾಲಕರ ಬಗ್ಗೆ, ನಿಮ್ಮ ಬದುಕಿನ ಬಗ್ಗೆ, ಕೆಲಸದ ಬಗ್ಗೆ ಹೇಳೋದಾದರೆ?
ಆಟೋ ಚಾಲಕರು ಈಗಾಗಲೇ ಬೀದಿ ಬಂದಿದ್ದಾರೆ, ಫ್ರೀ ಬಸ್ ಮಾಡಿದೆ ಅಪಾರದಾಗೆ.
ಹಾಂ ಹಾಂ
ಯಾಕಂತೇಳಿದ್ರೆ ಎಲ್ಲೂ ನಮಗೆ ಆಟೋದಲ್ಲಿ ಬಾಡಿಗೆ ಭಾಳ ಕಡಿಮೆ ಆಗ್ತಾಯಿದೆ.
ಹ್ಞೂ
ದಿನ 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 ಆಟೋ ಡ್ರೈವರ್ ಬೀದಿ ಬರ್ತಾಯಿದ್ದಾರೆ ಪಾಪ.
ಹ್ಞೂ ಈಗ ಕಾಂಗ್ರೆಸ್ ಗ್ಯಾರಂಟಿಲಿ ನಿಮ್ಮ ಮನೆ ಮನೆಗೆಲ್ಲ 2-2 ಸಾವಿರ ಬರ್ತಾ ಇದೆಯಲ್ಲ, ಅದಕ್ಕೇನು ಹೇಳ್ತೀರಾ?
ಕಾಂಗ್ರೆಸ್ ಗ್ಯಾರಂಟಿ ಈಗ ಏನು ಪಾಪ ಈ ಹೆಂಗಸರಿಗೆಲ್ಲ ಏನು ತಿಳುವಳಿಕೆ ಇಲ್ಲದೆ ಬಿಟ್ಟಿಗೆ ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ, ಅವ್ರು ಏನು ತಿಳುವಳಿಕೆ ಇಲ್ಲದೆ ಓಟ್ ಹಾಕಿದ್ದಾರೆ, ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದಾರೆ.
ಹಾಂ
ಕಾಂಗ್ರೆಸ್ ಗ್ಯಾರಂಟಿ ಹೇಳಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿತ್ತು.
ಹ್ಞೂ
ಏನು ಗ್ಯಾರಂಟಿ ಕೊಟ್ಟಿತ್ತು? 200 ಯೂನಿಟ್ ಫ್ರೀ ಕರೆಂಟ್ ಫ್ರೀ ಕೊಡ್ತನಕ ಗ್ಯಾರಂಟಿ ಕೊಟ್ಟಿತ್ತು.
ಓಕೆ
200 ಯೂನಿಟ್ ಫ್ರೀ ಕೊಟ್ಟಿದ್ರಾ ಕರೆಂಟು?
ಹ್ಞೂ
ಇಲ್ಲ ಅಲ್ಲ, ಇನ್ನರಿಗೂ ಕರೆಂಟ್ ಫ್ರೀ ಕೊಡಲಿಲ್ಲ. ಮತ್ತು ಇಲ್ಲಿನ ಸಚಿವರು ಆವತ್ತು ಹೇಳಿದರು ಏನಂತೇಳಿದ್ರೆ, ಇಲ್ಲಿ ಹಾಸ್ಪಿಟಲ್ ಇಲ್ಲ, ನಾನು ಹಾಸ್ಪಿಟಲ್ ಕಟ್ಸ್ತಾ ಅಂತ ಹೇಳಿದರು.
ಹ್ಞೂ
ಹಾಸ್ಪಿಟಲ್ ಕಟ್ಸ್ತಾ ಅಂತ ಹೇಳಿದಾಗ ಇವತ್ತರೆಗೂ ಹಾಸ್ಪಿಟಲ್ ಕಟ್ಟಲಿಕ್ಕೆ ಆಗಲಿಲ್ಲ. ಅದು ಹಾಗಾದರೆ ಕಾಂಗ್ರೆಸ್ನವ್ರು ಸುಳ್ಳು ಆಶ್ವಾಸನೆ ಅಲ್ವಾ ಅದು? ಸುಳ್ಳು ಹೇಳ್ಬೇಕಂದ್ರೆ ಕಾಂಗ್ರೆಸ್ನವರು ಸುಳ್ಳು ಹೇಳ್ತಾ ಇರೋದು. ಆದರೆ NarendraModi ಸರ್ಕಾರದ, NarendraModi ಅವರ ನೇತೃತ್ವದಲ್ಲಿ ಈ 10 ವರ್ಷದಲ್ಲಿ ಏನು ಮಾಡಬೇಕು ಆದಷ್ಟು ಸಾಧನೆ ಮಾಡ್ತಾ ಬಂದಿದ್ದಾರೆ. ಆಲ್ರೆಡಿ ರಾಮ ಮಂದಿರ ಮಾಡಿದ್ದಾರೆ, 370 ಆರ್ಟಿಕಲ್ ತೆಗೆದಿದ್ದಾರೆ, ಇನ್ನೂ ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಆದರೆ ಮತ್ತು 10 ವರ್ಷ ಅವಕಾಶ ಅವ್ರಿಗೆ ಸಿಕ್ಕಿದರೆ ಇಡೀ ಭಾರತ ದೇಶವನ್ನು ಬದಲು ಮಾಡ್ತಾರೆ. ಮುಂದೊಂದು ದಿವಸ ಅಭಿವೃದ್ಧಿ ಹಿಡ್ದು ಜನರ ನಿರುದ್ಯೋಗ ಎಲ್ಲವನ್ನು ಸರಿಪಡಿಸ್ತಾರೆ ಎಂಬ ಭರವಸೆ ನಮಗಿದೆ. ಅವ್ರು ಮುಂದೊಂದು ದಿವಸ ಪ್ರಧಾನಮಂತ್ರಿ ಅವ್ರು ಆಗಲೇಬೇಕು. ಮತ್ತು ಈ 5 ವರ್ಷ ಅಲ್ಲ, ಮತ್ತು 5 ವರ್ಷ ಅವ್ರು ಆಗ್ಬೇಕಂತ ನಮ್ಮ ಆಸೆ ಇದೆ. ನಾವು ಅದಕ್ಕಾಗಿ ಅವ್ರನ್ನ ಪ್ರಧಾನಮಂತ್ರಿ ಆಗ್ಬೇಕಂತ ನಾವು ಆಸೆ ಪಡ್ತಾ ಇದ್ದೀವಿ.
ಇದು ನಿಮ್ಮ ಒಬ್ಬ ಚಾಲಕರ ಒಲವಾ ಅಥವಾ ಎಲ್ಲ ಆಟೋ ಚಾಲಕರ, ನಿಮ್ಮ ಭಟ್ಕಳ?
ನಮ್ಮ ಎಲ್ಲ ಭಟ್ಕಳ ಚಾಲಕರ, ಆಟೋ ಚಾಲಕರ ಒಲವು ಇದೆ. ಆದರೆ ನಮ್ಮ ಆಲ್ಮೋಸ್ಟ್ 70-75% ಜನ ಏನಿದ್ದೀವಿ ಆಟೋ ಡ್ರೈವರ್ ಇದ್ದೀವಿ, ಅವರೆಲ್ಲರೂ ಇದೇ ಒಲವು ನಮ್ಮದೊಂದೇ, NarendraModi ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ನಾವು ಕೇಳ್ತಾ ಇದ್ದೀವಿ.
ಓಕೆ.